ಬಡ ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ವಿತರಿಸಿ ಮಾನವೀಯತೆ ಮೆರೆದ ಜೈ ಭೀಮ್ ಶ್ರೀನಿವಾಸ್. ಹೋರಾಟದ ಜೊತೆಗೆ ಸಮಾಜ ಸೇವೆಯಲ್ಲಿ ತೊಡಗಿ ಇತರರಿಗೆ ಮಾದರಿಯಾದ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ.
ఏమో అంబేద్కర్ వాళ్ళు మా పేదోళ్ళకి చూసి రేషన్ తెచ్చిచ్చిండారు. మా బిడ్డ పాపకి మేము ఒక 20 ఏళ్ళు ఇంకా ఇక్కడ ఉండాము, ఇండ్లు వాకిలు లేకుండా కూలి చేసుకుని. ఏమో వాళ్ళు దయచేసి అంత మటుకు మాకే రేషన్ తెచ్చిస్తూ ఉన్నారు.
ಹೋರಾಟದ ಮೂಲಕ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುವುದರ ಜೊತೆಗೆ ಸಮಾಜ ಸೇವೆಗೂ ಸೈ ಎನಿಸಿರುವ ಜೈ ಭೀಮ್ ಶ್ರೀನಿವಾಸ್ ಅವರು ಇತರರಿಗೆ ಮಾದರಿ ಎನಿಸಿದ್ದಾರೆ. ಇಂದು kodihalli ಸಮೀಪದ ಗುಡಿಸಲುಗಳಿಗೆ ತಮ್ಮ ಸಂಘಟನೆಯ ಪದಾಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಅವರು, ಅಲ್ಲಿ ವಾಸಿಸುತ್ತಿರುವ 20ಕ್ಕೂ ಹೆಚ್ಚು ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ವಿತರಿಸುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ವೇಳೆ ಮಾತನಾಡಿದ ಜೈ ಭೀಮ್ ಶ್ರೀನಿವಾಸ್, ಇಲ್ಲಿ ಸುಮಾರು 20 ವರ್ಷಗಳಿಂದ ಬಡ ಕುಟುಂಬಗಳು ಗುಡಿಸಲುಗಳಲ್ಲಿ ವಾಸ ಮಾಡುತ್ತಿದ್ದರೂ ಕೂಡ ಸರ್ಕಾರವು ಇವರನ್ನ ನಿರ್ಲಕ್ಷಿಸಿ ಕಡೆಗಣಿಸಿದೆ. ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಲು ಕೂಡ ಸರ್ಕಾರಗಳು ವಿಫಲವಾಗಿವೆ ಎಂದರು. ಇನ್ನು ಈ ಬಡ ಕುಟುಂಬಗಳಿಗೆ ವಸತಿ ಸೌಲಭ್ಯದೊಂದಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಲು ಜೈ ಭೀಮ್ ಶ್ರೀನಿವಾಸ್ ರವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಕೋಲಾರ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಚರಣ್ ಗೌಡ, ಕೆಜಿಎಫ್ ತಾಲೂಕು ಅಧ್ಯಕ್ಷರು ಕಣ್ಣೂರು ರಾಜೇಶ್, bethamangala ಹೋಬಳಿ ಅಧ್ಯಕ್ಷರು ಸಂಜು ಸೇರಿದಂತೆ ಇತರೆ ಪದಾಧಿಕಾರಿಗಳು ಇದ್ದರು.
ಇವತ್ತೇನು ಕೆಜಿಎಫ್ ತಾಲೂಕಿನ bethamangala ಹೋಬಳಿಯ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ kodihalliಯಲ್ಲಿ ಏನು ಗುಡಿಸಲಲ್ಲಿ ವಾಸ ಮಾಡ್ತಿರುವಂಥ ಬಡ ಕುಟುಂಬಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಆಹಾರ ಕಿಟ್ ಪದಾರ್ಥಗಳನ್ನು ವಿತರಿಸುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಉದ್ದೇಶ ಅಷ್ಟೇ, ಯಾರೂ ಸಹ ಬಡತನದಲ್ಲಿ ಇರಬಾರ್ದು. ಆ ಹಸಿವಿನ ಬೆಲೆ ನಮ್ಗೆ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ಆಹಾರ ಕಿಟ್ ಪದಾರ್ಥ ನೀಡ್ತಾ ಇದೀವಿ. ಇದೇನು ಇವತ್ತೊಂದು ದಿನ ಕಾರ್ಯಕ್ರಮ ಅಲ್ಲ, ಏನೇ ಕೆಜಿಎಫ್ ತಾಲೂಕಲ್ಲಿ ಯಾರೇ ಬಡವರಾದ್ರೂ ಕೂಡ ನಮ್ಮ ಸಂಘಟನೆಯಿಂದ ನಾವು ಮಾಡ್ತಾ ಇದೀವಿ. ಅದು ತಮ್ಮ ಮಾಧ್ಯಮ ಮಿತ್ರರು ಕೂಡ ಗೊತ್ತಿದೆ. ಜೊತೆಗೆ ಏನಂದ್ರೆ ಸುಮಾರು 20 ವರ್ಷಗಳಿಂದ ಇದೇ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ ಸುಮಾರು 20 ಕುಟುಂಬಸ್ಥರು. ಸರ್ಕಾರಗಳು ಇತ್ತ ಕಡೆ ಗಮನ ಹರಿಸದೆ ಏನು ಈ ಕಡೆ ಇರುವಂತಹ 20 ಜನ ಕುಟುಂಬಸ್ಥರಿಗೆ ಇವತ್ತಿಗೂ ಸಹ ಮನೆಗಳನ್ನ ಮಂಜೂರು ಮಾಡಿಲ್ಲ. ಜೊತೆಗೆ ಏನಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ KGF ತಾಲೂಕು ಕ್ಷೇತ್ರದ ಶಾಸಕರಾದಂಥ ಅವರಲ್ಲೊಂದು ಮನವಿ ಮಾಡ್ತಾ ಇದ್ವಿ. ಇಲ್ಲಿ 20 ಜನ ಕುಟುಂಬಸ್ಥರು ವಾಸ ಮಾಡ್ತಾ ಇದ್ದಾರೆ ಗುಡಿಸಲಲ್ಲಿ. ದಯವಿಟ್ಟು ಕೂಡಲೇ ಇವ್ರ ಮನೆಗಳನ್ನ ಮಂಜೂರು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನೋ ಆಹಾರ ಪದಾರ್ಥಗಳು ನೀಡ್ತಾ ಇದೀವಿ. ಜೊತೆ ಕೂಡ ಮುಂದಿನ ದಿನಗಳಲ್ಲಿ ಇವ್ರಿಗೇನಾದರೂ ಸಮಸ್ಯೆ ಬಂದಲ್ಲಿ ನಮ್ಮ ಒಂದು ಸಂಘಟನೆಯಿಂದ, ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಮತ್ತೆ ಈ ಕಡೆ ಗಮನ ಹರಿಸಿ ಆಹಾರ ಪದಾರ್ಥಗಳು ನೀಡುವ ಕೆಲಸವನ್ನು ನಮ್ಮ ಸಂಘಟನೆ ಮಾಡುತ್ತೆ. ಇದೇ ರೀತಿಯಾಗಿ KGF ಕ್ಷೇತ್ರದಲ್ಲಿ ಯಾವ ಯಾವ ಭಾಗಗಳಲ್ಲಿ ಗುಡಿಸಲಿದೆ, ಆ ಗುಡಿಸಲು ಕೂಡ ಆಹಾರ ಕಿಟ್ ಪದಾರ್ಥಗಳು ನೀಡುವ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.